ದತ್ತ ಜಯಂತಿ ಆಚರಣೆಯು ಇಪ್ಪತ್ತೈದು ವಸಂತಗಳನ್ನ ಪೂರೈಸಿ ರಜತ ಮಹೋತ್ಸವವನ್ನು ಆಚರಿಸುತ್ತಿದ್ದು ಇಂದು ಅನಸೂಯ ಜಯಂತಿ ಹಾಗೂ ಸಂಕೀರ್ತನ ಯಾತ್ರೆಯು ವಿಜೃಂಭಣೆಯಿಂದ ಜರುಗಿತು ಯಾತ್ರೆಯು ನಗರದ ಬೋಳರಾಮೇಶ್ವರ ದೇವಾಲಯದಿಂದ ಪ್ರಾರಂಭವಾಗಿ ಟೌನ್ ಕ್ಯಾಂಟೀನ್ವರೆಗೂ ಜಾಥಾ ನಡೆಸಿದ್ರು ಜಾಥಾದಲ್ಲಿ ದತ್ತಮಾಲಾಧಾರಿಯಾದ ಪರಿಷತ್ ಶಾಸಕ ಸಿಟಿ ರವಿ ಮಾತನಾಡಿ ದತ್ತ ಜಯಂತಿ ಹಾಗೂ ದತ್ತಪೀಠದ ಅಸ್ತಿತ್ವದ ಬಗ್ಗೆ ತಮ್ಮ ನಿಲುವನ್ನ ವ್ಯಕ್ತಪಡಿಸಿದ್ರು ಇವತ್ತಿನಿಂದ ದತ್ತ ಜಯಂತಿಗೆ ಅಧಿಕೃತ ಚಾಲನೆ ದೊರಕಿದೆ ದತ್ತಮಾಲೆ ಪ್ರಾರಂಭ ಆಗಿ ಇಪ್ಪತ್ತೈದು ವರ್ಷಗಳು ಕಳೆದ ಹೋವು ಇಪ್ಪತ್ತೈದು ವರ್ಷಗಳಿಂದ ನಿರಂತರವಾಗಿ ದತ್ತಮಾಲಾ ಧಾರಣೆ ಮಾಡಿಕೊಂಡು ಅನ್ಸೂಯ ದೇವಿ ಜಯಂತಿಯನ್ನು ಮಾಡ್ತಾ ಸಂಕೀರ್ತನ ಯಾತ್ರೆಯ ಮೂಲಕ ಭಕ್ತಿಯ ಜಾಗೃತಿಯನ್ನು ಮೂಡಿಸ್ತಾ ಭಿಕ್ಷಾಟನೆಯ ಮೂಲಕ ಅಹಂಕಾರಕ್ಕೆ ಆಸ್ಪದವಿಲ್ಲದ ಸಮರ್ಪಿತವಾಗಿರ್ತಕ್ಕಂಥ ಭಕ್ತಿಯನ್ನು ಸಮರ್ಪಣೆ ಮಾಡುವಂಥ ಒಂದು ದತ್ತಪೀಠ ಮುಕ್ತಿಯ ಆಂದೋಲನ ಏನು ನಡೆದಿದೆ ಈ ಮುಕ್ತಿಯ ಆಂದೋಲನ ಈ ವರ್ಷವೂ ಕೂಡ ಸಂಪೂರ್ಣ ಸಂಪನ್ನಗೊಳಿದಿದೆ ನಾವು ಭಾಳ ವರ್ಷಗಳಿಂದ ಹೇಳ್ತಾ ಬಂದಿದ್ದೀವಿ ಹಿಂದೂಗಳು ಇನ್ಯಾವುದೇ ಮತಗಳ ಮೇಲೆ ಆಕ್ರಮಣ ಮಾಡಿದವರಲ್ಲ ದೇವನೊಬ್ಬ ನಾಮ ಅಲವು ಅನ್ನುವಂಥ ತತ್ವದ ಮೇಲೆ ನಂಬಿಕೆ ಇಟ್ಟಿರೋರು ನಾವು ದುರ್ದೈವ ಸಂಗತಿ ನಮ್ಮ ಉದಾರತೆಯನ್ನು ಪಡಿಸ್ಕೊಂಡು ಸಾವಿರಾರು ಹಿಂದೂ ಮಠ ಮಂದಿರಗಳ ಮೇಲೆ ಪರಕೀಯರ ಆಕ್ರಮಣ ಆಗಿ ಸಂಸ್ಕೃತಿಯನ್ನು ನಷ್ಟ ಮಾಡುವಂಥ ಬಲಾತ್ಕಾರವಾಗಿ ದೇವಾಲಯಗಳನ್ನು ಪರಿವರ್ತನೆ ಮಾಡುವಂಥ ಕೆಲಸ ನಡೆದಿರೋದು ಐತಿಹಾಸಿಕ ಸತ್ಯ ದತ್ತಪೀಠವು ಕೂಡ ಆ ರೀತಿ ಒಂದು ಪರಾಕ್ರಾಂತಕ್ಕೆ ಒಳಗಾಗಿ ಹಿಂದೂಗಳ ನಿರಂತರ ಜಾಗೃತಿ ಮತ್ತು ಹೋರಾಟದ ಮೂಲಕ ಮುಕ್ತಿಯ ಕಡೆಗೆ ಹೆಜ್ಜೆ ಆಗ್ತಾ ಇದೆ ಈ ಹೋರಾಟ ಇನ್ನಷ್ಟು ತೀವ್ರವಾಗಬೇಕು ಭಕ್ತಿಯ ಆಂದೋಲನ ಆಗಬೇಕು ಆಂದೋಲನ ಆದಾಗ ಸತ್ಯದ ಅರಿವು ನಮ್ಮ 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 ವ್ಯವಸ್ಥೆಗೆ ಆಗುತ್ತೆ ಆ ಸತ್ಯದ ಅರಿವಿನ ಮೂಲಕ ಬಾಬಾ ಬಡನ್ ದರ್ಗಾನೇ ಬೇರೆ ದತ್ತಪೀಠ ಬೇರೆ ದರ್ಗಾವನ್ನು ದರ್ಗಾವಾಗಿ ದತ್ತಪೀಠವನ್ನು ಪೀಠವನ್ನಾಗಿ ಉಳಿಸುವಂಥ ಕೆಲಸವನ್ನು ನಾವು ಮಾಡಬೇಕಾಗಿದೆ ಯಾತ್ರೆಯಲ್ಲಿ ಹಲವು ಜಿಲ್ಲೆಗಳಿಂದ ಆಗಮಿಸಿದ ಸಾವಿರಾರು ಮಾತೆಯರು ಹಿಮಪಾತ ಮಸುಕಿನ ನಡುವೆಯೂ ಸರತಿ ಸಾಲಿನಲ್ಲಿ ತೆರಳಿ ದತ್ತಪಾದುಕೆ ದರ್ಶನ ಮಾಡಿದ್ರು ಹಿಂದೂ ಈ ವರ್ಷನು ಪಾಲ್ಗೊಂಡಿದ್ದೀವಿ ಆದರೆ ಏನು ಅಂತಂದ್ರೆ ಈ ಹವಾಮಾನ ಪೇರುಪೇರಾಗಿರ್ತದೆ ತುಂಬಾ ಚಳಿ ಇದೆ ಗಿರಿಲಿ ಸೊ ಒಬ್ಬರು ಮುಖನೇ ಕಾಣಿಸ್ತಾ ಇಲ್ಲ ಬಟ್ ತಾಯ ಮಾತಂದಿರೋ ಸಂಖ್ಯೆ ತುಂಬಾ ಜಾಸ್ತಿನೇ ಇತ್ತು ಅಲ್ಲೇ ನಾವು ವೇದಿಕೆ ಕಾರ್ಯಕ್ರಮ ಮುಗಿಸಿ ಒಂದು ಸಂಗೀತನ ಯಾತ್ರೆ ಮಾಡಿ ಪೀಠಕ್ಕೆ ಬಂದಿದೀವಿ ನಮಗೆ ಒಳ್ಳೆ ದರ್ಶನ ಆಯಿತು ಪ್ರಸಾದನು ಸಿಕ್ತು ಆದರೆ ಚಳಿ ಜಾಸ್ತಿ ಇದೆ ಎಲ್ಲರೂ ತಾಯಂದಿರು ಸುರಕ್ಷಿತವಾಗಿ ಬನ್ನಿ ಎಲ್ಲಿದ್ದ ಅಂತ ಹೇಳ್ತಾ ನಾವು ಕೇಳ್ಕೊಂತ ಇದ್ದೀವಿ ಈ ವರ್ಷ ಪ್ರತಿ ವರ್ಷ ಹೇಗೆ ಅನಸ ಜಯಂತಿ ಕಾರ್ಯಕ್ರಮ ತುಂಬ ವಿಜೃಂಭಣೆಯಿಂದ ಆಗ್ತಾ ಇತ್ತು ಈ ವರ್ಷವೂ ಹಾಗೆ ಆಗಿದೆ ಬಟ್ ಹವಾಮಾನ ಏರುಪೇರು ಇರೋದ್ರಿಂದ ಸ್ವಲ್ಪ ಅಡೆತಡೆ ಆಗಿದೆ ನಾಳೆ ನಾಡಿದ್ದು ದತ್ತ ಜಯಂತಿ ಇರೋದ್ರಿಂದ ಶೋಭಾಯಾತ್ರೆ ಇರೋದ್ರಿಂದ ಅದು ಚೆನ್ನಾಗಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಆಗಲಿಕ್ಕೆ ಬಹಳ ಸಂಖ್ಯೆಯಲ್ಲಿ ಬಂದಿದ್ದಾರೆ ಅವ್ರಿಗೆ ವಾತಾವರಣ ಇಲ್ಲಿ ಮಳೆ ವಾತಾವರಣ ಜಾಸ್ತಿ ಇದೆ ಚಳಿ ಇದೆ ಹಾಗಾಗಿ ಅವರು ಒಬ್ರಿಗೆ ಒಬ್ಬರು ಈಗ ಕಾಣ್ತಾ ಇಲ್ಲ ಹಾಗಾಗಿ ಅವರು ಸುರಕ್ಷಿತವಾಗಿ ಇಲ್ಲಿಂದ ಹೋಗಬೇಕು ಅಂತ ನಮ್ಮ ಅಪೇಕ್ಷೆ ನಾಳೆ ಶೋಭಾಯಾತ್ರೆ ಇದೆ ನಾಡಿದ್ದು ದಂತ ಜಯಂತಿ ಇದೆ ಹಾಗೆ ಎಲ್ಲರೂ ಕೂಡ ಸಂಖ್ಯೆಯಲ್ಲಿ ಜಾಸ್ತಿ ಸಂಖ್ಯೆಯಲ್ಲಿ ಇಲ್ಲಿ ಬರಬೇಕು ಅಂತ ನಮಗೆ ಅಪೇಕ್ಷೆ ಇದೆ ಸುದ್ದಿ ಐಟಿ ಸದಾ ನಿಮ್ಮೊಂದಿಗೆ